ನಮಸ್ಕಾರ ಕರ್ನಾಟಕ, ನಾವಿವತ್ತು ಬಂದಿದ್ದೀವಿ Hospete dam ನೋಡೋಕ್ಕಂತ. ಹೋಗ್ತಾ ದಾರಿಲೇ ಈ ಟನಲ್ ಇದೆ. ಎಂಟ್ರಿಲೇ ಈ ಟನಲ್ ಇರೋದ್ರಿಂದ ತುಂಬಾ ಜೋಶ್ ಬರ್ತಾ ಇದೆ ನನಗಂತೂ ಬೈಕ್ ಓಡಿಸೋದಕ್ಕೆ. ಟನಲ್ ಒಳಗಡೆ ಬೈಕಿನ ಸ್ಪೀಡು ಬೇರೆ ಲೆವೆಲ್ ಇರುತ್ತೆ. ಸೊ ಈ ಡ್ಯಾಮ್ನ ವಿಶೇಷತೆ ಅಥವಾ ಇತಿಹಾಸ ಹೇಳೋದಾದರೆ, ಸಾವಿರದ ಒಂಬೈನೂರ ನಲವತ್ತೈದು ಫೆಬ್ರವರಿ ಇಪ್ಪತ್ತೆಂಟರಂದು ಹೈದರಾಬಾದ್ ನಿಜಾಮ ಮತ್ತು ಮದ್ರಾಸ್ ಪ್ರಾಂತೀಯ ಸರ್ಕಾರದ ಗವರ್ನರ್ ಸರ್ ಆರ್ಥರ್ ಹೋಪ್ ಅವರು ಅಡಿಗಲ್ಲಾಕ್ತಾರೆ. ಎಂಟ್ರಿ ಬಂದೇ ಬಿಡ್ತು. ಹಾಗೆ ಈ ಪಾರ್ಕ್ ಎಲ್ಲ ನೋಡ್ಕೊಳ್ರಿ, ಇತಿಹಾಸನ ಮುಂದೆ ಹೇಳ್ತೀನಿ ಹೋಗ್ತಾ ಹೋಗ್ತಾ. ದಯವಿಟ್ಟು ಎಲ್ಲರೂ ಹೋದರೆ ಈ ಥರ ಎಲ್ಲ ಎಲ್ಲಂದ್ರಲ್ಲಿ ಕಸ ಹಾಕ್ಬೇಡ್ರಿ. ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರೆ, ಇದನ್ನೆಲ್ಲ ಮಾಡಿರ್ತಾರೆ. ಸೊ ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ದಯವಿಟ್ಟು ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ವಿದ್ಯುತ್ ಉತ್ಪಾದನಾ ಕೇಂದ್ರದಿಂದ ಬರ್ತಾ ಇರೋ ನೀರಿದು. ಹಾಗೆ ಮುಂದೋದರೆ ಪಾರ್ಕ್ ಇದೆ. ಪಾರ್ಕು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಷ್ಟೆಲ್ಲ ಮಾತಾಡ್ತೀರಾ ನಾನು ನಿಮ್ಮ ಕನ್ನಡದ ಕಿರಣ. Welcome to my YouTube channel Mister K H. ಈ ಗ್ರೀನ್ರಿ ವೈಬ್ ಅಂತೂ ಸಖತ್ತಾಗಿದೆ, ನೋಡ್ತಾ ಇರ್ಬೋದು. ಹಂಗೆ ಪಾರ್ಕ್ ನೋಡ್ಕೊಂತ ಸ್ವಲ್ಪ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ. ಹಂಗೇನೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಪೂರ್ಣಗೊಳ್ಳುತ್ತೆ. ಹಾಗೆ ಇದ್ರ ಮೇಯ್ನ್ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಜನರಿಗೆ ಕೃಷಿಗೋಸ್ಕರ ನೀರನ್ನು ಒದಗಿಸುವ ಉದ್ದೇಶ ಆಗಿರುತ್ತೆ. ಹಾಗೆ ಪ್ರವಾಹನ ತಡೆಗಟ್ಟುತ್ತೆ. ಮತ್ತು ಬಹುಮುಖ್ಯವಾದ್ದೇನೆಂದರೆ ಜಲವಿದ್ಯುತ್ ಉತ್ಪಾದನೆ ಕೂಡ ಇಲ್ಲಾಗುತ್ತೆ. ಆ್ಯಂಡ್ ಇದು ಡ್ಯಾಮ್ನ ಏನಕ್ಕಪ್ಪ ಅಡ್ಡಲಾಗಿ ಕಟ್ಟಿರೋದು, ಯಾವ ನದಿಗೆ ಅಂತ ನೀವು ಕೇಳೋದಾದರೆ, ತುಂಗಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುತ್ತೆ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ಬಳಿ ಐತೆ. ಹೊಸಪೇಟೆ ಬಸ್ ಸ್ಟಾಪಿಂದ ಎಕ್ಸಾಕ್ಟಾಗಿ ಒಂದು ಐದೂವರೆಯಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಸೊ ಈ ಡ್ಯಾಮ್ನ ಸಾಮರ್ಥ್ಯ ಬಂದ್ಬಿಟ್ಟು ನೂರ ಒಂದು ಟಿ ಎಮ್ ಸಿ ಆಗಿರುತ್ತೆ. ನಲವತ್ತೊಂಬತ್ತು ಪಾಯಿಂಟ್ ಐದು ಮೀಟರ್ ಎತ್ತರ ಇದ್ದು, ಎಡ ಕಾಲುವೆಗಳು ಕರ್ನಾಟಕಕ್ಕೆ ಮತ್ತು ಬಲ ದಂಡೆ ಕಾಲುವೆಗಳು ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶಕ್ಕೆ ಆಗಿರುತ್ತೆ. ಮತ್ತು ಇಲ್ಲಿ ಬಂದರೆ ಇದೊಂದೇ ಅಲ್ಲ, ಇನ್ನೂ ಹಲವು ಪ್ರವಾಸಿ ತಾಣಗಳಿದ್ದಾವೆ. ಮೇಯ್ನಾಗಿ ಹಂಪಿಗೆ ತುಂಬ ಹತ್ತಿರ ಆಗುತ್ತೆ ಇದು. ಇಲ್ಲಿಂದ ಹಂಪಿಗೂ ಹೋಗ್ಬೋದು ಅಥವಾ ಹಂಪಿಯಿಂದ ಇಲ್ಲಿಗಾದರೂ ಬರ್ಬೋದು. ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನಿಲ್ಲಿಗೆ ಒಬ್ಬನೇ ಬಂದಿರೋದ್ರಿಂದ ಜಾಸ್ತಿ ಹೊತ್ತೆಲ್ಲೂ ಕೂತ್ಕೊಳ್ಳೋದಾಗಲಿ ಟೈಮ್ ಕಳೆಯೋದಾಗಲಿ ಮಾಡಲಿಲ್ಲ. ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಬಂದರೆ ಸಂಜೆವರೆಗೂ ಟೈಮ್ ಸ್ಪೆಂಡ್ ಮಾಡಿ ಆರಾಮಾಗಿ ರಿಲ್ಯಾಕ್ಸ್ ಮಾಡಿ ಹೋಗ್ಬೋದು. ನೋಡಿ, ಅಲ್ಲಿ ಗುಡ್ಡದ ಮೇಲೆ ಒಂದು ಟವರ್ ಥರ ಮಾಡಿದರು.
ಆ್ಯಂಡ್ ಇಲ್ಲೆಲ್ಲ ಕಾರಂಜಿ ನಡೆಯುತ್ತೆ. ನೈಟ್ ಟೈಮ್ ಇರುತ್ತೆ ಕಾರಂಜಿ. ಇದು ಮತ್ಸ್ಯಲೋಕ. ಇಲ್ಲಿ ಕೂಡ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು. ಇವತ್ತು ನಾನು ಹೋಗ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಎಲ್ಲ ಕಡೆನೂ ಅಷ್ಟೇ ಟಾಯ್ಲೆಟ್ಸ್ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟೊಂದು ಗೇಮ್ಸ್ ಇದ್ದಾವೆ, ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ಇದೆ. ಇಲ್ಲೆಲ್ಲ ಅದಕ್ಕೆ ಅದು ಸಪ್ರೇಟ್ ಚಾರ್ಜಸ್ ಇರುತ್ತೆ, ಅದನ್ನು ಕೊಟ್ಬಿಟ್ಟು ನಾವು ಆಟ ಆಡಬೇಕು. ಹಿಂಗೆ ಮಕ್ಕಳಿಗನ್ನೆಲ್ಲ ಕರ್ಕೊಂಬಂದರೆ ತುಂಬ ಎಂಜಾಯ್ ಮಾಡ್ತಾರೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಬೋಟಿಂಗ್ ಕೂಡ ಇದೆ. ಮತ್ತು ಕೆಲವೊಂದು ಟ್ರೆಂಡಿಂಗ್ ಯೂನಿಕ್ ಆದ ಗೇಮ್ಸ್ ಕೂಡ ಇದ್ದಾವೆ. ಲೈಕ್ ನೋಡ್ತಾ ಇರ್ಬೋದು ಈ ಥರ. ನಾನು ಬೆಳಿಗ್ಗೆ ಬೇಗ ಹೋಗಿದ್ರಿಂದ ಇವೆಲ್ಲ ಇನ್ನೂ ಓಪನ್ ಆಗಿರಲಿಲ್ಲ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ. ನೋಡಿ, ಇದ್ರಲ್ಲಿ ಒಂದು ರೌಂಡ್ ಹಾಕೋದಿರುತ್ತೆ ಬೋಟಿಂಗು. ಇಷ್ಟ ಆಗಿತ್ತು. ಆ್ಯಂಡ್ ಇಲ್ಲಿ ಬಸ್ಸಲ್ಲಿ ಕೂಡ ಕರ್ಕೊಂಡು ಹೋಗ್ತಾರೆ. ಸೆವೆನ್ ಕಿಲೋಮೀಟ್ರ್ ride ಇರುತ್ತೆ, ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್ಗೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.